ತ್ಯಾಜ್ಯ ನೀರನ್ನ ನೇರವಾಗಿ ಕೆರೆಗಳಿಗೆ ಬಿಡ್ತಾ ಇರುವುದಕ್ಕೆ ಆಕ್ರೋಶ ವ್ಯಕ್ತವಾಗಿದೆ. ಮತದಾನವನ್ನ ಬಹಿಷ್ಕಾರ ಮಾಡಲು ನಿರ್ಧರಿಸಿದ್ದಾರೆ ಹೋರಾಟ ಸಮಿತಿಯವರು. ನೋಡಿ, ಈಗ ಚುನಾವಣೆ ಹತ್ರ ಬರ್ತಾ ಇದೆ. ಕೆಲವೊಂದಿಷ್ಟು ಕಡೆಗಳಲ್ಲಿ ಎಲ್ಲೆಲ್ಲಿ ಜನರ ಸಮಸ್ಯೆಗಳು ಬಗೆಹರಿದಿಲ್ವೋ ಅವರು ಈಗ ಮತದಾನ ಬಹಿಷ್ಕಾರ ಮಾಡೋಕೆ ನಿರ್ಧಾರ ಮಾಡಿದ್ದಾರೆ. ಅರ್ಕಾವತಿ ನದಿ ನೀರು ಪುನಶ್ಚೇತನ ಸಮಿತಿಯಿಂದ ಈ ಬಹಿಷ್ಕಾರ ನಿರ್ಧಾರ ಆಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ doddaballapura ನಗರದಲ್ಲಿ ಈಗ ನಾವು ವೋಟ್ ಮಾಡಲ್ಲ ಅಂತ ಹೇಳ್ತಿದ್ದಾರೆ. ಬಾಶೆಟ್ಟಿಹಳ್ಳಿ ಕೈಗಾರಿಕಾ ಪ್ರದೇಶದ ತ್ಯಾಜ್ಯ ನೀರು ಕೆರೆಗಳಿಗೆ ಬಿಡ್ತಾ ಇದ್ದಾರೆ ಅನ್ನುವಂಥ ಆರೋಪ. ಮಜರ ಹೊಸಹಳ್ಳಿ, ದೊಡ್ಡ ತುಮಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪರಿಸರ ನಾಶ ಆಗ್ತಾ ಇದೆ. ತ್ಯಾಜ್ಯ ನೀರು ಅಂತರ್ಜಲ ಸೇರಿ ಬೋರ್ವೆಲ್ ನೀರು ಸಹ ಕಲುಷಿತ ಆಗಿದೆ. ದಶಕಗಳಿಂದ ಹೋರಾಟ ಮಾಡಿದರೂ ಕೂಡ ಪ್ರಯೋಜನವಾಗಿಲ್ಲ ಅಂಥೇಳಿ ಈ ನಿರ್ಧಾರಕ್ಕೆ ಬಂದಿದ್ದಾರೆ ಹೋರಾಟ ಸಮಿತಿಯವರು. ಅರ್ಕಾವತಿ ನದಿ ನೀರು ಈಗೆಲ್ಲ ಆ ತ್ಯಾಜ್ಯ ನೀರೇನಿದೆ ನೇರವಾಗಿ ಕೆರೆಗಳಿಗೆ ಬಿಡ್ತಾ ಇದ್ದಾರೆ. ಅದು ನದಿಯನ್ನು ಸೇರ್ತಾ ಇದೆ ಅರ್ಕಾವತಿಗೆ. ಅದೇನು ಮಾಡ್ತಾ ಇದ್ದಾರೆ, ಈ ಕಾಲುವೆಗಳ ಮೂಲಕ ಹರಿಯುವಂಥ ಸಂದರ್ಭದಲ್ಲಿ ಜಮೀನುಗಳಿಗೆ ಹೋಗ್ತಾ ಇದೆ, ನೀರು ವಿಷ ಆಗ್ತಾ ಇದೆ. ದಶಕಗಳಿಂದ ಹೋರಾಟ ಮಾಡಿದ್ರೂ ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ಅಂತರ್ಜಲವನ್ನು ಸೇರುತ್ತೆ ಸಹಜವಾಗಿ ನೀರು, ಅಲ್ಲಿ ಬೋರ್ವೆಲ್ ನೀರು ಕೂಡ ಕಲುಷಿತ ಆಗ್ತಾ ಇದೆ, ಅದು ಕುಡಿಯೋ ನೀರು ಕೂಡ ಮಿಶ್ರಣ ಆಗ್ತಾ ಇದೆ. ಮಜರ ಹೊಸಳ್ಳಿ ಹಾಗೆ ದೊಡ್ಡ ತುಮಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪರಿಸರ ನಾಶ ಆಗ್ತಾ ಇದೆ ಅನ್ನುವಂಥ ಆರೋಪದ ಮೇಲೆ ಈಗ ಹೋರಾಟ ಸಮಿತಿಯವರು ಜನರು ಮತದಾನವನ್ನು ಬಹಿಷ್ಕಾರ ಮಾಡಿದ್ದಾರೆ. ಬರಲಿ ನಮ್ಗೆ ಓಟ್ ಕೇಳೋಕ್ಕೆ, ನಾವು ಅವ್ರಿಗೆ ಸರಿಯಾಗಿ ಉತ್ತರ ಕೊಡ್ತೀವಿ ಅಂತ ಎಚ್ಚರಿಸಿದ್ದಾರೆ.
ಎಲ್ಲಾ ಕಡೆ ಬ್ಯಾನರ್ಗಳು ಕಟ್ಕೊಂಡ್ ಬಂದಿದ್ದೀವಿ. ಇದನ್ನ ತಮ್ಮ ತಮ್ಮಂದಿರು ನಾವು ತೋರಿಸ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲರೂ ತಮ್ಮ ಈ ಮಾಧ್ಯಮದವರ ಈ ಸಹಕಾರ ನಮಗೆ ಬಹಳ ಇದೆ. ದಯವಿಟ್ಟು ನೋಡಿ, ಇದೇ ಇದೇ ರೀತಿ ನಾವು ಪ್ರತಿಯೊಂದು ಹಳ್ಳಿಗೂ ಹಾಕಿ ನಾವು ಯಾವುದೇ ಕಾರಣದಿಂದ ಚುನಾವಣೆಗೆ ಚುನಾವಣೆ ಮಾಡೋದಕ್ಕೆ ಮಾಡಕ್ಕೆ ಅವಕಾಶ ಕೊಡೋದಿಲ್ಲ. ಬೈಸಂದ್ರ, ಗೆದ್ದೆದಳ್ಳಿ, ಗೆದ್ದೆದಳ್ಳಿ ಪಾಳ್ಯ, ಸೊನ್ನೆನಹಳ್ಳಿ, ಕರೀಂ ಸೊನ್ನೆನಹಳ್ಳಿ, ಆಮೇಲೆ ಆಂಜನಮೂರ್ತಿ ನಗರ.
ಒಂಬತ್ತರಿಂದ ಹತ್ತು ಸಾವಿರ ಜನ ವೋಟರ್ಸ್ ಇದೆ. ಆಮೇಲೆ ನಾವು ಯೋಚನೆ ಮಾಡೋ ನದಿಯ ಒಂದು ಅಳಿವು ಉಳಿವಿನ ಪ್ರಶ್ನೆ ಆಗಿದೆ. ಯಾಕಂತ ಹೇಳಿದ್ರೆ ಈಗ ಚಿಕ್ಕ ತುಮಕೂರು ಕೆರೆ ಆದ್ರೆ ದೊಡ್ಡ ತುಮಕೂರು ಕೆರೆ ಬರೋದು ಕಾವೇರಿಗೆ ಸೇರ್ತೈತೆ. ಅದರಿಂದ ಇದು ಬರೀ ಒಂದು ಒಂದೂರು ಎರಡೂರು ಅನ್ನೋದು ದಯಮಾಡಿ ಅಧಿಕಾರಿಗಳು ಅರ್ಥ ಮಾಡ್ಕೋಬೇಕು. ಒಂದೂರು ಎರಡೂರು ನಾವು ಈ ಸರಿ ನಮ್ಮ ನದಿ ಉಳಿಸ್ಕೊಳ್ಳೇಬೇಕು. ಅರ್ಕಾವತಿ ನದಿ ಉಳಿವಿಗೋಸ್ಕರ ನಾವು ಈ ಸರಿ ಮತದಾನ ಬಹಿಷ್ಕಾರ ಮಾಡೇ ಮಾಡ್ತೀವಿ.
ಇದೇ ರೀತಿಯಾಗಿ ಎಲ್ಲಾ ಗ್ರಾಮದಲ್ಲೂ ನಾವು ಇದನ್ನ ನಾವು ಎಲ್ಲಾ ಕಡೆ ಬ್ಯಾನರ್ಗಳು ಕಟ್ಕೊಂಡ್ ಬಂದಿದ್ದೀವಿ. ಇದನ್ನ ತಮ್ಮ ತಮ್ಮಂದಿರು ನಾವು ತೋರಿಸ್ತಾ ಇದ್ದೀವಿ.
ಹೋರಾಟ ಈ ಬಾರಿ ಲೋಕಸಭೆ ಚುನಾವಣೆ ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಕೆರೆ, ನಮ್ಮ ಕೆರೆ, ನಮ್ಮ ನೀರು, ನಮ್ಮ ನೀರು ಬೇಕೇ.